ನಮಸ್ಕಾರ ಫ್ರೆಂಡ್ಸ್, ಇವಾಗ ಡ್ಯೂಟಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿಂದ ಆ್ಯಪ್ ಮಾಡೋಂಗಿಲ್ವಂತೆ, ನೋಡೋಣ ರೋಡ್ ಸೈಡ್ ಬಾಡಿಗೆಗಳು ಹೇಗೆ ಸಿಗುತ್ತೆ ಅಂತ. ಐನೂರು ರೂಪಾಯಿ ಆದರೂ ನಾನು ಆ್ಯಪ್ ಡಿಲೀಟ್ ಮಾಡ್ತೀನಪ್ಪ, ಇದಂತೂ ನಿಜ. ಸೊ ಡ್ಯೂಟಿ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಒಂದು ಟೀ ಕುಡ್ಕೊಬರೋಣ. ಡನ್. ಜಾಮ್ ಜಾಮ್ ಗುರು ಇದು. ಒಂದು ಕಾಲು ಅವರ್ ಆಯಿತು, ಒಂದು ಬಾಡಿಗೆ ಇಲ್ಲ. ಜಾಮ್ ಮಾತ್ರ ಸಾಯ್ತವ್ರೆ, ಒಬ್ಬರನ್ನ ಕೈ ಹಾಕ್ತಾರೆ. ಅಣ್ಣ ಆಟೋ ಆಟೋ ಅಂತ ಕೇಳಿದ್ರು ಗತಿ ಇಲ್ಲ ಜನಕ್ಕೆ. ಮೂರುವರೆ ಕಿಲೋಮೀಟ್ರ್ ರೌಂಡ್ ಹೊಡೆದಿದ್ದೀನಪ್ಪ. ಇಲ್ಲೊಂದು ಹತ್ತು ನಿಮಿಷ, ಅಲ್ಲೊಂದು ಹತ್ತು ನಿಮಿಷ, ಅಲ್ಲೊಂದು ಹತ್ತು ನಿಮಿಷ, ಕೈ ಹಾಕೋರು ಒಬ್ಬರು ಇಲ್ಲ. ಏನು ಮಾಡೋಣ ಈಗ? ಮನೆ ಮನೆಗೆ ಹೋಗಿ ಬಾಗಿಲು ತಟ್ಟಿ ಅಣ್ಣ ಆಟೋ, ಅಣ್ಣ ಆಟೋ. ನೆಕ್ಸ್ಟ್ ಏನು ಗೊತ್ತಾ, ಮೇಲ್ಗಡೆ ಮೈಕ್ ಇಟ್ಬಿಡ್ತೀನಿ, ಆಟೋ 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 ಅಂದ್ಕೊಂಡು. ತರಕಾರಿ ಮಾಡ್ತಾರಲ್ಲ ಹಂಗೆ, ಆಟೋ ಬಾಡಿಗೆ ಆಟೋ ಬಾಡಿಗೆ ಆಟೋ ಬಾಡಿಗೆ ಅಂತ. ಅವಾಗ ಚೆನ್ನಾಗಿರುತ್ತೆ. ಏನು ಮಾಡೋದು ಏನು ಬಿಡೋದು ಒಂದು ಅರ್ಥ ಆಗ್ತಿಲ್ಲಪ್ಪ. ಫ್ರೆಂಡ್ಸ್, ಆಲ್ರೆಡಿ ಎರಡು ಅವರ್ ಆಯಿತು, ಒಂದೇ ಒಂದು ಬಾಡಿಗೆ ಬಂದಿಲ್ಲ. ಟೀ ಸಿಗರೇಟ್ಗೆ ನೂರು ರೂಪಾಯಿ ಹೊಂಟೋಯ್ತು. ಆರೂವರೆ ಕಿಲೋಮೀಟ್ರ್, ಏಳು ಕಿಲೋಮೀಟ್ರ್ ಲೆಕ್ಕ ಹಾಕೊಳ್ಳಿ, ಏಳು ಕಿಲೋಮೀಟ್ರು. ಕುಮಾರಸ್ವಾಮಿ ಲೇಔಟು, ಕತ್ರಿಗುಪ್ಪೆ, ದೇವಳ ಪೆಟ್ರೋಲ್ ಬಂಕು ಎಲ್ಲ ಕಡೆ ರೌಂಡ್ ಹೊಡೆದು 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 ಒಂದು ಕೂಡ ಬಾಡಿಗೆ ಇಲ್ಲ. ಏನು ಮಾಡಬೇಕಪ್ಪ ಇವಾಗ? ಮೀಟ್ರ್ ಹಾಕ್ಕೊಂಡ್ರೂ ಇಲ್ಲ, ಮೀಟ್ರ್ ತೆಗೆದ್ರೂ ಇಲ್ಲ. ಓಪನಾಗಿ ಹೇಳ್ತೀವಿ ನೋಡಿ, ಹತ್ತು ಗಂಟೆವರೆಗೂ ಮಾತ್ರ ಮಾಡೋಕ್ಕಾಗುತ್ತೆ ನನ್ನ ಕೈಲಿ. ಹತ್ತು ಗಂಟೆ ಮೇಲೆ ಓಪನ್ ಮಾಡಲೇಬೇಕು ಆ್ಯಪ್ನ, ಇಲ್ಲ ರೋಡಲ್ಲಿ ಜನನೇ ಇರಲ್ಲ. ನೆಕ್ಸ್ಟು ಮನೆ ಮನೆಗೆ ಹೋಗಿ ಬಾಗ್ಲು ತಟ್ಟಬೇಕು, ಸರ್ ಆಟೋ ಬೇಕಾ, ಸರ್ ಆಟೋ ಬೇಕಾ ಅಂದ್ಬಿಟ್ಟು ಅಂತ. ಈ ತರಕಾರಿ ಮರ ಹತ್ರ ಆಟೋ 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 ಬನಶಂಕರಿ ಬನಶಂಕರಿ ಜಯನಗರ ಜಯನಗರ ಅನ್ಬೇಕು ಕುತ್ಕೊಂಡು. ಸೊ ಈಗ ಏನು ಮಾಡೋದು ಅಂತ ಅರ್ಥ ಆಗ್ತಿಲ್ಲ. ಎರಡು ಅವರ್ ಆಗಿದೆ. ಓಕೆ, ಇನ್ನು ಎರಡು ಅವರ್ ಟ್ರೈ ಮಾಡ್ತೀನಿ. ಅಟ್ಲೀಸ್ಟ್ ಒಂದು ನೂರು ರೂಪಾಯಿ ಸಿಗುತ್ತಾ ನೋಡೋಣ. ಅದಾದಮೇಲೆ ಯಾವನ್ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಏನು ಬಂದು ಕಿತ್ಕೊತಾನೆ ಕಿತ್ಕೊಳ್ರಿ. ನಾವು ಮಾತ್ರ ಆ್ಯಪಲ್ಲೇ ಮಾಡೋದು. ಯಾಕಂದರೆ ಜನಕ್ಕೆ ಅಭ್ಯಾಸ ಆಗ್ಬಿಟ್ಟಿದೆ, ಮನೆ ಮುಂದೆನೇ ಹೋಗಿ ಪಿಕ್ ಮಾಡಬೇಕು. ಒಂದಲ್ಲ ಅಂತ ಮೂರು ಮೂರು ಆಟೋ ಬರ್ತಾಯಿತ್ತು. ಈಗ ಹೋಗ್ಬಿಟ್ಟು ನಾವು ಎಲ್ಲಿ ಅಂತ ಕುತ್ಕೊಳ್ಳೋಣ, ಯಾರ ಮನೆ ಮುಂದೆ ಕುತ್ಕೊಳ್ಳೋಣ?
ಏಳು ಕಿಲೋಮೀಟ್ರ್ ಸುಮ್ಮನೆ ರೌಂಡ್ ಹೊಡೆದೀನಿ. ಒಬ್ಬ ಕಸ್ಟಮರ್ ಅಟ್ಲೀಸ್ಟ್ ಒಂದೇ ಒಂದು ಡ್ಯೂಟಿ ಬರುತ್ತಾ ಟ್ರೈ ಮಾಡೋಣ ಅಂತ, ಒಂದೂ ಇಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಹಾಂ, ಮೂರು ಅವರ್ ಆಯಿತು, ಮಾಡಿ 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 ಸಾಕಾಯಿತು. ಎಷ್ಟು ದುಡ್ದಿದ್ದೀನಿ ಹೇಳಿ ನೋಡೋಣ. ಒಂದು ರೂಪಾಯಿ ಇಲ್ಲ. ಯಾರು ಕೂಡ ರೋಡಲ್ಲಿ ಬಾಡಿಗೆ ಬರ್ತಾ ಇಲ್ಲ. ಸೊ ಅದರಿಂದ ನಾನು ಹತ್ತು ಗಂಟೆ ಆಯಿತು, ನನಗೆ ಸಾಕಾಯಿತು. ನಾಲ್ಕು ಅವರ್ ಹುಡುಕಿದ್ದೀನಿ, ಒಂದು ಬಾಡಿಗೆ ಇಲ್ಲ. ಅದಕ್ಕೇ ಬಾಯಿ ಮುಚ್ಕೊಂಡು ನಮ್ಮ ಪಾಡಿಗೆ ನಾವು ಡ್ಯೂಟಿ ಮಾಡೋಣ, ಓಕೆನಾ? ಆ್ಯಪಲ್ಲೇ ಮಾಡ್ತೀನಿ, ಸಾಕು. ಒಂದು ರೂಪಾಯಿ ದುಡ್ಡಾಗಿಲ್ಲ, ಒಂದು ಬಾಡಿಗೆನೂ ಬಂದಿಲ್ಲ. ಇವಾಗಿಂದ ಆ್ಯಪಲ್ಲಿ ಮಾಡ್ತೀನಿ, ಅದೆಷ್ಟಾಗುತ್ತೆ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. Okay, bye bye, take care. Hi friends, ನೆನ್ನೆ ನೋಡಿದ್ರಲ್ಲ ವೀಡಿಯೋ ಹೇಗಿತ್ತು ಅಂತ. ನಾಲ್ಕು ಅವರ್ಗೆ ಒಂದು ರೂಪಾಯಿ ದುಡಿದಿರಂಗೆ ನನ್ನ ಜಾಬಿಂದನೇ ನನ್ನ ಟೀ, ಸಿಗರೇಟು, ಊಟಕ್ಕೆ ಅಂತೆಲ್ಲ ಇನ್ನೂರು ರೂಪಾಯಿ ಖರ್ಚಾಗಿದೆ. ಸೊ ಅರ್ಥ ಆಯ್ತಲ್ವಾ? ಇವತ್ತು ಆ್ಯಪಲ್ಲಿ ಮಾಡಿ ನೋಡೋಣ ಎಷ್ಟಾಗುತ್ತೆ ಅಂತ. ನಾನು ಮಾಡೋದು ನೈಟ್ ಡ್ಯೂಟಿಗಳೇ, ರಾತ್ರಿ ಆರರಿಂದ ಬೆಳಗ್ಗೆ ಆರವರೆಗೂ ಹನ್ನೆರಡು ಅವರ್ ಡ್ಯೂಟಿ ಮಾಡ್ತೀನಿ. ನನ್ನ ಪ್ರಕಾರ ಆ್ಯಪಲ್ಲಿ ಏನಿಲ್ಲ ಅಂದರೂ ಆರಾಮಾಗಿ ಸಾವಿರ ಒಂದು ಸಾವಿರ ಮಾಡ್ಕೋಬೋದು. ಮಾಡಿ, ಹೆದರ್ಕೊಂಬೇಡಿ. ಬಟ್ ನಮಗೆ ಡ್ರೈವರ್ಸ್ಗಳು ಸಪೋರ್ಟ್ ತುಂಬ ಬೇಕಾಗುತ್ತೆ. ಯಾಕಂದರೆ ನಾವು ನಿಂತ್ಕೊಳ್ಳಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಜನ ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾರೆ ಮನೆ ಮುಂದೆ ಹೋಗಿ ಪಿಕ್ ಮಾಡೋದನ್ನು. ಫಸ್ಟ್ ಇತ್ತು ರೋಡಿಗೆ ಬರೋರು, ಕೈ ಅಡ್ಡ ಹಾಕೋರು, ಕೇಳೋರು. ಇವಾಗೆಲ್ಲ ಹೋಗಿ ರೋಡಲ್ಲಿ ಎಲ್ಲಿ ಅಂತ ಕೇಳೋಣ ಹೇಳಿ. ನಾನು ಅದನ್ನು ಮಾಡಾಗೋಯ್ತು, ರೋಡಲ್ಲಿ ನಿಂತ್ಕೊಂಡು ತರಕಾರಿ ಮಾರ್ತಾರ ಆಟೋ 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 ಅಂತ. ಫನ್, ಬಟ್ ಯಾರೂ ಬರಲ್ಲ. ತುಂಬ ಜನಕ್ಕೆ ರೋಡಲ್ಲಿ ಹೋಗೋರು ಕೇಳಿದೆ ಆಟೋ ಬೇಕಾ ಆಟೋ ಬೇಕಾ ಅಂತ, ಯಾರು ಕೂಡ ಕೇಳಲ್ಲ. ಮಾಡಿ, ಆಲ್ the best. But ನಮ್ಮ ಡ್ರೈವರ್ಸ್ಗಳಿಗೆ ಸ್ವಲ್ಪ ಸಪೋರ್ಟ್ ಮಾಡಿ. ನೋಡಿ ಡ್ಯೂಟಿ ಹೇಗೆ ಮಾಡ್ತೀನಿ, ಎಷ್ಟಾಗುತ್ತೆ ಅಂತೆಲ್ಲ ತೋರಿಸ್ತೀನಿ. ನನ್ನ ಚಾನಲ್ ಇದೆ ಮಿಸ್ಟರ್ ಕುಡ್ಕ ಅಂತ. ಏನಪ್ಪ ಮಿಸ್ಟರ್ ಕುಡ್ಕ ಅಂತ ಹಾಕೊಂಡಿದ್ದಾನೆ ಅಂದರೆ ಅದು ನಿಮ್ಗೆ ಸಂಡೆ ತೋರಿಸ್ತೀನಿ ಏನಕ್ಕೋಸ್ಕರ ಕುಡ್ಕ ಅಂತ ಹಾಕೊಂಡಿದ್ದೀನಿ ಅಂತ. ನಾನು ರೆಗ್ಯುಲರ್ ಕುಡ್ಕ ಅಲ್ಲ, ಬಟ್ ವಾರಕ್ಕೊಂದ್ಸರಿ ಕುಡಿತೀನಿ. ಆದರೂ ಕುಡಿಯೋದನ್ನು ಹೇಗೆ ಕುಡಿಬೇಕು ಅಂತ ಹೇಳ್ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳ್ ಬೆಳಗ್ಗೆನೇ ಒಂದು ಕಾಮಿಡಿ ಆಗ್ತಿದೆ. ಏನು ಗೊತ್ತಾ, ಒಬ್ಬನೇ ಎರಡು ಆ್ಯಪಲ್ಲಿ ಬುಕ್ ಮಾಡಿದ್ದಾನೆ. ರ್ಯಾಪಿಡೋದಲ್ಲೂ ಅವನೇ ಬುಕ್ ಮಾಡಿದ್ದಾನೆ, ನಮ್ಮ ಆ್ಯಪಲ್ಲೂ ಅವ್ನು ಬುಕ್ ಮಾಡಿದ್ದಾನೆ. ನಮ್ಮ ಆ್ಯಪಲ್ಲಿ ಬಂದ್ಬಿಟ್ಟು ಏಯ್ಟಿ ಫೈವ್ ರುಪೀಸ್ ತೋರಿಸ್ತಿದೆ, ರ್ಯಾಪಿಡೋದಲ್ಲಿ ಬಂದು ನೈಂಟಿ ಫೈವ್ ರುಪೀಸ್ ತೋರಿಸ್ತಿದೆ. ಎರಡನ್ನೂ ನಾನೇ ಬುಕ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಅಲ್ಲೋಗಿ ಅವನೇನು ಹೇಳ್ತಾನೆ ಅಂತ ನೋಡೋಣ. ಹೇಗೆ ಜನ ಒಬ್ಬ ಬುಕ್ ಮಾಡಿ ಸುಮ್ಮನಿರಲ್ಲ ಅಂತಾರೆ, ಎರಡೆರಡು ಬುಕ್ ಮಾಡ್ತಾರೆ. ಯಾಕೆ ಬುಕ್ ಮಾಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ನಾನು ಹತ್ತು ರೂಪಾಯಿ ಜಾಸ್ತಿ ರ್ಯಾಪಿಡೋದಲ್ಲೇ ಹೋಗ್ತೀನಿ, ನಮ್ಮ ಹತ್ರ ಕೆಲಸ ಮಾಡ್ತೀನಿ.
ಇವಾಗ ಕ್ಯಾನ್ಸಲ್ ಮಾಡಿದ್ರೆ ಇದಾಗ್ಬಿಡುತ್ತೆ, ಹೋಗ್ತಾ ಕ್ಯಾನ್ಸಲ್ ಮಾಡ್ತೀನಿ. ಏನಾದ್ರು ಹತ್ತತ್ರ ಬಂತು ಅಂದರೆ ಕ್ಯಾನ್ಸಲ್ ಮಾಡ್ತೀನಿ. ಸೊ ವೆಯ್ಟ್ ಮಾಡಿ ನೋಡೋಣ. ಏನಾಯಿತು ಅಂತ ಅರ್ಥ ಆಗಿಲ್ಲ, ಬಟ್ ಅದು ತೋರಿಸಿದ್ಮೇಲೆ ನನ್ನ ವಾಯ್ಸ್ ಅದು ಫುಲ್ಲು ಇದಕ್ಕಿದಂಗೆ ಸ್ಟಾಪ್ ಆಗೋಯ್ತು. ನೋಡಿ, ಇದು ನಮ್ಮ ಯಾತ್ರಿದು ಮತ್ತು ರ್ಯಾಪಿಡೋದು ಎರಡನ್ನೂ ಬುಕ್ ಮಾಡ್ಕೊಂಡಿರೋದು. ಯಾಕಂತ ಬುಕ್ ಮಾಡ್ತಾರೆ ಅಂತ ನಿಜ ನನಗಂತೂ ಅರ್ಥ ಆಗಲಿಲ್ಲ. ಹಂಗೂ ಹೋದೆ, ಹೋಗ್ಬಿಟ್ಟು ಅಲ್ಲಿ ಕಸ್ಟಮರ್ ಬಂದರು, ಪಿಕ್ ಮಾಡಿಕೊಂಡೆ. ಬಟ್ ಇಲ್ಲಿ ಬೇಜಾರೇನಾಗಿದ್ದು ಅಂದರೆ, ಅವ್ರನ್ನ ಕೇಳಿದೆ ಏನಕ್ಕೆ ಬುಕ್ ಮಾಡಿಕೊಂಡ್ರೆ ಎರಡೆರಡು ಅಂತ. ಹ್ಞೂ ಅವರು ಇಲ್ಲ ಸರ್, ನಾನು ಸ್ವಲ್ಪ ಅರ್ಜೆಂಟ್ ಇತ್ತು, ಅದಕ್ಕೆ ಯಾವ್ದು ಬರುತ್ತದು ಆಯಿತು ಅಂದ್ಕೊಂಡು ಹಿಂದೆ ತಿರುಗಿ ನೋಡ್ತೀನಿ, ಪಾಪ ಆ ಆಟೋದನ್ನು ಬಂದವನೇ ಬರ್ತಾ ನೋಡಿ ಅಲ್ಲಿ. ಅವರು ಕೂಡ ಖರಾಬು ಬಂದು ಕೇಳೋರು ಏನಕ್ಕೆ ಬುಕ್ ಮಾಡ್ಕೊತ ಎರಡು ಅಂತ. ಅಲ್ಲೇ ಹೇಳ್ತೇನೆ ನೋಡಿ, ಕೇಳಿದೆ ಅವ್ರಿಗೇನೆ ಅಲ್ಲೇ ಓಪನ್ ಆಗಿ. ಬಟ್ ವಾಯ್ಸ್ ಇದ್ರೆ ಅದು ಕರೆಕ್ಟಾಗಿ ಗೊತ್ತಾಗಿರೋದು, ವಾಯ್ಸ್ ಹೊಂಟೋಗಿದೆ. ಆಟೋ ತಿರುಗಿಸ್ಕೊಂಡೆ. ಇವಾಗ ತಿರುಗಿಸ್ಕೊಂಡಿದ್ದ ತಕ್ಷಣ ಅಲ್ಲಿ ನೋಡಿ ಪಾಪ ಆ ಆಟೋದನ್ನ ಬಂದು ಕೇಳ್ತಿರೋದು. ಏನು ಮಾಡೋಕ್ಕಾಗಲ್ಲ, ಇಂಥವ್ರ ಪ್ರಪಂಚದಲ್ಲಿರೋದು. ಅವರು ನಾನು ತುಂಬ ಹೇಳಿದೆ ಯಾಕೆ ಮಾಡ್ತಾಯಿದ್ದೀರ ಆತ ಅಂತ. ನೋಡಿದ್ರಲ್ಲ ಹಿಂಗೆ ಪಾಪ ಅವರು ಬಂದಿದ್ರು. ಅವರು ಬೆಳ ಬೆಳಗ್ಗೆನೆ ಎಷ್ಟು ಬೇಜಾರು ಮಾಡಿಟ್ಕೊಂಡಿರ್ತಾನೋ. ಬೇಜಾರು ಮಾಡ್ಕೊಳ್ಳೋದಕ್ಕಿಂತ ಬೈಕೊಂಡಿರೋ ಜಾಸ್ತಿ ಬಿಡಿ. ಅದು ಬೈಯೋದ್ರ ಬಗ್ಗೆ ಕೇಳಬೇಕೆ, ಸರಿ ಸರಿಗೆ ಬೈಕೊಂಡಿರ್ತಾರೆ. ಆದ್ರೆ ಇವರೆಲ್ಲ ಏನು ಅಂತಾನೆ ಗೊತ್ತಿಲ್ಲ, ಸುಮ್ಮನೆ ಎರಡೆರಡು ಬುಕ್ ಮಾಡ್ಬಿಡೋದು.
ಮಾಡಿ ಒಂದು ಯಾವ ಫಸ್ಟ್ ಬರ್ತಾನೆ ಅವ್ನ ಜೊತೆ ಹೋಗೋದು. ಸೆಕೆಂಡ್ ಮೊದಲು ನಾನು ಇವಾಗ ಎರಡು ಕಿಲೋಮೀಟ್ರ್ ಹೋಗ್ತಾ ಇದ್ದೆ. ನಾನು ಫಸ್ಟ್ ಹೋಗಿ ನನ್ನ ಜೊತೆ, ಸಾರಿ, ನಾನು ಸೆಕೆಂಡ್ ಹೋಗಿರೋ ಅವ್ನು ನನಗೆ ಎರಡು ಕಿಲೋಮೀಟ್ರ್ ವೇಸ್ಟ್ ಅಲ್ವಾ? ಪ್ಲೀಸ್ ನಿಮ್ಮ ಹತ್ರ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಈ ಥರ ಎರಡೆರಡು ಮೂರು ಮೂರು ಬುಕ್ ಮಾಡಬೇಡಿ. ಬುಕ್ ಮಾಡಿದ್ಮೇಲೆ ಡ್ರೈವರ್ಗೆ ಒಂದು ಕಾಲ್ ಮಾಡಿ, ಮೆಸೇಜ್ ಮಾಡಿ, ಬರ್ತಾ ಇದ್ದೀರಾ ಬರ್ತಾ ಇಲ್ವಾ ಅಂದ್ಬಿಟ್ಟು. ಆಮೇಲೆ ಡ್ರೈವರ್ಸ್ಗಳು ಅಷ್ಟೇ, ಬುಕ್ ಮಾಡಿಬಿಟ್ಟು ಕ್ಯಾನ್ಸಲ್ ಮಾಡೋಕ್ಕೆ ಹೋಗಬೇಡಿ, ಇಲ್ಲ ಎತ್ತೊಳ್ಳೆ ಎತ್ಕೊಳ್ಳೋದಕ್ಕೆ ಹೋಗಬೇಡಿ ಡ್ಯೂಟಿಗಳನ್ನ. ಇಷ್ಟು ಹೇಳಿ ನಾನು ರಾತ್ರಿಯಿಂದ ಆರು ಕಷ್ಟಪಟ್ಟಿದ್ದೀನಿ ಅಂತ ಅದನ್ನು ತೋರಿಸ್ತೀನಿ ನೋಡಿ.